Namaste karnataka. ಅರ್ಹ ಕುಟುಂಬಗಳಿಗೆ ನೇರ ಆರ್ಥಿಕ ಬೆಂಬಲವಾಗಿ ಪ್ರತಿ ತಿಂಗಳು ಒಂದು ಸಾವಿರ ಒದಗಿಸುವ ಗುರಿಯನ್ನ ಕೇಂದ್ರ ಸರ್ಕಾರ ಹೊಂದಿದೆ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸಾವಿರ ಮಾಸಿಕ ಪ್ರಯೋಜನಕ್ಕೆ ಯಾರು ಅರ್ಹರಾಗಿರಬಹುದು, ನೇರ ಲಾಭ ವರ್ಗಾವಣೆ ಹೇಗೆ ಕೆಲಸ ಮಾಡುತ್ತೆ ಮತ್ತು ನಿಮ್ಮ ಪಡಿತರ ಚೀಟಿಯಲ್ಲಿ ಸುಧಾರಣೆಗಳು ಏನೇನಾಗಿರುತ್ತೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋಲ್ಲಿ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ ಮತ್ತು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೇಂದ್ರ ಸರ್ಕಾರ ಆಹಾರ ಭದ್ರತೆಯನ್ನು ಬಲಪಡಿಸಲು ಮತ್ತು ದೈನಂದಿನ ಖರ್ಚುಗಳನ್ನು ನಿರ್ವಹಿಸಲು ಮನೆಗಳಿಗೆ ಹೊಂದಿಕೊಳ್ಳುವ ನಗದು ಸಹಾಯವನ್ನು ನೀಡಲು ಈ ಕ್ರಮವನ್ನು ವಿನ್ಯಾಸಗೊಳಿಸಿದೆ. ಈಗ ತಂದಿರುವ ಈ ಸುಧಾರಣೆಯು ಭಾರತದಾದ್ಯಂತ ಪಡಿತರ ಚೀಟಿ ಹೊಂದಿರುವವರನ್ನು ಕಲ್ಯಾಣ ಬೆಂಬಲ ಹೇಗೆ ತಲುಪುತ್ತದೆ ಎಂಬುದನ್ನು ಗಮನಾರ್ಹವಾಗಿ ಬದಲಾಯಿಸಬಹುದು. ಎರಡ್ ಸಾವಿರದ ಇಪ್ಪತ್ತೈದರ ಪಡಿತರ ಚೀಟಿ ಸುಧಾರಣೆ ಏನು ಅಂತ ಅಂದ್ರೆ, ಈ ಸುಧಾರಣೆಯು ಆಹಾರ ಭದ್ರತೆಯನ್ನು ನೇರ ನಗದು ಸಹಾಯದೊಂದಿಗೆ ಸಂಯೋಜಿಸುವುದರ ಜೊತೆಗೆ ಸಬ್ಸಿಡಿ ಧಾನ್ಯಗಳನ್ನು ಮಾತ್ರ ಅವಲಂಬಿಸುವ ಬದಲು ಅರ್ಹ ಕುಟುಂಬಗಳು ತಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ನಿಗದಿತ ಮಾಸಿಕ ಮೊತ್ತವನ್ನು ಪಡೆಯಬಹುದು. ಸ್ನೇಹಿತರೆ, ಒಂದು ಸಾವಿರ ಮಾಸಿಕ ಪ್ರಯೋಜನಕ್ಕೆ ಯಾರು ಅರ್ಹರಾಗಿರಬಹುದು? ಇಲ್ಲಿ ಅರ್ಹತೆಯು ಆದ್ಯತೆಯ ಕುಟುಂಬಗಳು ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗಗಳಂತಹ ಅಸ್ತಿತ್ವದಲ್ಲಿರುವ ಪಡಿತರ ಚೀಟಿ ವರ್ಗಗಳನ್ನು ಅವಲಂಬಿಸಿರುತ್ತೆ. ಕುಟುಂಬಗಳು ಮಾನ್ಯವಾದ ಪಡಿತರ ಚೀಟಿ, ಆಧಾರ್ ಪರಿಶೀಲನೆ ಮತ್ತು ನೇರ ಲಾಭ ವರ್ಗಾವಣೆಗಾಗಿ ಲಿಂಕ್ ಮಾಡಲಾದ ಸಕ್ರಿಯ ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕಾಗತ್ತೆ. ಬನ್ನಿ, ಈ ಸುಧಾರಣೆಯ ಪ್ರಯೋಜನಗಳನ್ನು ನೋಡೋಣ. ಅರ್ಹ ಕುಟುಂಬಕ್ಕೆ ಒಂದು ಸಾವಿರ ಮಾಸಿಕ ವೇತನ. ವರ್ಗಾವಣೆ ವಿಧಾನ ಬ್ಯಾಂಕ್ ಖಾತೆಗೆ ನೇರ ಪ್ರಯೋಜನವಾಗಿ ವರ್ಗಾವಣೆ ಆಗುತ್ತೆ. ಲಿಂಕ್ ಮಾಡಿದ ಡಾಕ್ಯುಮೆಂಟ್ಸ್ ಅಂದರೆ ಆಧಾರ್ ಮತ್ತು ಬ್ಯಾಂಕ್ ಲಿಂಕ್ ಇರುವ ಪಡಿತರ ಚೀಟಿ. ಫಲಾನುಭವಿಗಳ ಗುಂಪು ಕೇಳಿದ್ರೆ ಅರ್ಹ ಕಡಿಮೆ ಆದಾಯ ಮತ್ತು ಆದ್ಯತೆಯ ಮನೆಗಳು. ಇನ್ನು ನೋಡ್ಬೇಕಂದ್ರೆ ಈ ಸುಧಾರಣೆ ನೇರ ಲಾಭ ವರ್ಗಾವಣೆ ಹೇಗೆ ಕೆಲಸ ಮಾಡುತ್ತೆ ಅಂತ. ಈ ಸುಧಾರಿತ ವ್ಯವಸ್ಥೆಯಡಿಯಲ್ಲಿ ಒಂದು ಸಾವಿರ ಮೊತ್ತವನ್ನು ಫಲಾನುಭವಿಗಳ ಬ್ಯಾಂಕಿಗೆ ಮಾಸಿಕವಾಗಿ ಜಮಾ ಮಾಡಲಾಗುತ್ತೆ. ಆಧಾರ್ ಮತ್ತು ಬ್ಯಾಂಕಿಂಗ್ ವಿವರಗಳ ಏಕೀಕರಣವು ಪ್ರಯೋಜನಗಳು ನಿಜವಾದ ಮತ್ತು ಪರಿಶೀಲಿಸಿದ ಫಲಾನುಭವಿಗಳಿಗೆ ಮಾತ್ರ ತಲುಪುವುದನ್ನು ಖಚಿತಪಡಿಸುತ್ತೆ. ಈ ಪ್ರಸ್ತಾವನೆಯು ಬಲವಾದ ಸಾರ್ವಜನಿಕ ಹಿತಾಸಕ್ತಿಯನ್ನು ಹುಟ್ಟುಹಾಕಿದ್ದರೂ ಅಂತಿಮ ಅನುಷ್ಠಾನವು ಸರ್ಕಾರದ ಅನುಮೋದನೆಗಳು, ಬಜೆಟ್ ಹಂಚಿಕೆ ಮತ್ತು ರಾಜ್ಯ ಅಧಿಕಾರಿಗಳೊಂದಿಗೆ ಸಮನ್ವಯವನ್ನು ಅವಲಂಬಿಸಿರುತ್ತೆ. ಸುದ್ದಿಯನ್ನು ಹಂಚಿಕೊಳ್ಳಲಾಗಿದೆ. ಯಾವಾಗ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಅನುಷ್ಠಾನವನ್ನ ತಂದಿರ್ತಾರೋ ಆಗ ಅರ್ಹರಾದವರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ನಮಸ್ತೆ.